ಇವತ್ತು ನಮ್ಮ ದಾವಣಗೆರೆ ಭಾರತ್ ಕಾಲೋನಿ 20ನೇ ವಾರ್ಡ್ನ ಸಮಸ್ತ ನಾಗರಿಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವರು ಒಂದು ನೂರಾರು ವರ್ಷಗಳಿಂದ ಕಾಲ ಇಲ್ಲಿ ಭಾರತ್ ಕಾಲೋನಿ 13ನೇ ಕ್ರಾಸ್ನಲ್ಲಿ ಸಂಕ್ರಾಂತಿ ಹಬ್ಬನ ಭಾಳ ಅದ್ಧೂರಿಯಾಗಿ ವಾರಗಟ್ಟಲೆ ಹಬ್ಬನ ಆಚರಣೆ ಮಾಡ್ತಾರೆ. ಈ ಬಾರಿ 3 ದಿನಗಳ ಬಾರಿ ಹಬ್ಬ ಆಚರಣೆ ಮಾಡ್ತಾರೆ, ಇವತ್ತು, ನಾಳೆ, ನಾಡಿದ್ದು. ಹಾಗಾಗಿ ಎಲ್ಲರಿಗೂ ಈ ಸಂಕ್ರಾಂತಿ ಹಬ್ಬದ ಒಳ್ಳೆಯದಾಗಲಿ, ಎಲ್ಲರೂ ಆರೋಗ್ಯ ಆಯಸ್ಸು ದೇವರು ಕೊಟ್ಟು ಕಾಪಾಡಲಿ ಅಂತ ಎಲ್ಲರಿಗೂ ಬಯಸ್ತೀನಿ. ಎಲ್ಲರಿಗೂ ನಮಸ್ತೆ.
ನಮ್ಮ ಭಾರತ್ ಕಾಲನಿ, ದಾವಣಗೆರೆಯ ಭಾರತ್ ಕಾಲನಿ 13ನೇ ಕ್ರಾಸಲ್ಲಿ ತಮಿಳು ಜನಾಂಗ ಬಂದು ಸುಮಾರು ಒಂದು 100-120 ವರ್ಷ ಆಯ್ತು ಇಲ್ಲೆಲ್ಲ ಇರಕತ್ತು. ನಾವೊಂದು 60-70 ವರ್ಷದಿಂದ ಈ ಒಂದು ಮಕರ ಸಂಕ್ರಾಂತಿ ಹಾಗೂ ಪೊಂಗಲ್ ಅಂತೇಳಿ ನಾವು ಕರ್ನಾಟಕದಲ್ಲಿ ಈ ನಮ್ಮ ತಮಿಳು ಸಮಾಜದವರು ಮಾಡ್ತಾಯಿದ್ದೀವಿ. ಈಗ ಒಂದು 60-70 ವರ್ಷದಿಂದ ಇದು ಮಾಡ್ಕೊಂತ ನಡ್ಕೊಂತ ಬಂದಿದ್ದೀವಿ. ಹಿಂದೆ ನಮ್ಮ ಹಿರಿಯರು ಮಾಡ್ತಿದ್ರು, ಆಮೇಲೆ ಈಗ ಯುವಕರು ಮಾಡ್ತಿದ್ರು, ನಾವು ಮಾಡಿದ್ವಿ. ಈಗ ನಮಗಿಂತ ಇನ್ನೂ ಈಗಿನ ಯುವಕರು ಮಾಡ್ತಾಯಿದ್ದಾರೆ. ಇದು ಒಂದು 3 ದಿವಸ ಆಚರಣೆ ಮಾಡ್ತೀವಿ ನಾವು ಹಬ್ಬ, ಪೊಂಗಲ್ ಹಬ್ಬ. ಯಾವ ಥರ ಮಾಡ್ತೀವಿ ಅಂದ್ರೆ, ಮೊದಲನೇ ದಿವಸ ಬಂದು ಅವ್ರವ್ರ ಮನೆ ದೇವ್ರು ಮುನೇಶ್ವರ ಅಂತ ಐತೆ, ಅಲ್ಲಿ ಹೋಗಿ ಪೊಂಗಲ್ ಇಟ್ಟು ಅಲ್ಲಿ ಕೋಳಿ ಅವನ್ನ ಬಲಿ ಕೊಟ್ಟು, ಮಾರನೇ ದಿವಸ ಬಂದು ಸೂರ್ಯ ಪೊಂಗಲ್ ಅಂತೇಳಿ ಮಾಡ್ತಾರೆ. ಅವತ್ತು ನಾವು ಬೆಳಗ್ಗೆಲ್ಲ ಮನೆ ಮುಂದೆ ಮಾಡಿ, ಇವತ್ತು ಸಂಜೆ ಎಲ್ಲ ಸಾಮೂಹಿಕವಾಗಿ ಎಲ್ಲರೂ ಒಟ್ಟಿಗೂಡಿ ಮಾಡ್ಬೇಕಂತ. ಇದು ತಮಿಳು ಜನಾಂಗ ಅಂತೂ ಮಾಡಲ್ಲ, ಎಲ್ಲ ಇಲ್ಲಿರುವಂಥ ಎಲ್ಲ ಜನಾಂಗದವರು ಸೇರಿ ಇಲ್ಲಿ ಸಾಮೂಹಿಕವಾಗಿ ಈ ಪೊಂಗಲ್ನ ಆಚರಣೆ ಮಾಡ್ತಾರೆ. ಇದಾದ ಬಳಿಕ ಮಡಿಕೆ ಒಡೆಯುವ ಕಾರ್ಯಕ್ರಮ ಇರುತ್ತದೆ. ಆಮೇಲೆ ಮಾರನೇ ದಿವಸ ಹೋರಿ ಕರಗಳನ್ನು ಅಲಂಕಾರ ಮಾಡಿ, ಸಿಂಗಾರ ಮಾಡಿ, ಅವಕ್ಕೆ ಪೂಜೆ ಪುನಸ್ಕಾರ ಮಾಡ್ತಾರೆ. ಅದಾದ ಬಳಿಕ ಜಾರ ಕಂಬ ಅವು ಇರುತ್ತೆ. ಆಮೇಲೆ ರಸಮಂಜರಿ ಕಾರ್ಯಕ್ರಮ ಕೂಡ ಇರ್ತದೆ. ಈ ಒಂದು ಇವತ್ತು ಈಗ ಬಂದು ಸಾಮೂಹಿಕವಾಗಿ ಈ ಒಂದು ಪೊಂಗಲ್ ಆಚರಣೆ ಮಾಡ್ತಾರೆ. ಎಲ್ಲ ಜನಾಂಗದವರು ಅದ, ಎಲ್ಲ ಸಮಾಜದವರು. ಪೊಂಗಲ್ ಅಂದರೆ ಅದರಲ್ಲಿ ಅಕ್ಕಿ ಒಂದು ಒಳ್ಳೆ ಮಡಿಕೆಯನ್ನು ತಂದು, ಮಣ್ಣಿನ ಮಡಿಕೆಯಲ್ಲಿ ಅಕ್ಕಿ, ಬೆಲ್ಲ, ಕಡಲೆಬೇಳೆ, ತುಪ್ಪ, ಜೇನುತುಪ್ಪ ಇವೆಲ್ಲ ಬೆರೆಸಿ ಅದನ್ನು ಒಂದು ಪ್ರಸಾದ ಥರ ಮಾಡಿ ದೇವರಿಗೆ ಎಡೆ ಕೊಟ್ಟು, ಸೂರ್ಯದೇವನಿಗೆ ಹಾಗೂ ಅಗ್ನಿದೇವನಿಗೆ ಎಡೆ ಕೊಟ್ಟು, ಆಮೇಲೆ ಇರುವಂಥ ಎಲ್ಲರಿಗೂ ಸಾಮೂಹಿಕವಾಗಿ ಅದು ಹಂಚನೆ ಮಾಡೋಕ್ಕಾಗುತ್ತೆ, ಹಂಚ್ತಾರೆ, ಎಲ್ಲರಿಗೂ ಪ್ರಸಾದ ರೀತಿಯಲ್ಲಿ ಕೊಡ್ತಾರೆ. ಅದಾದ ಮಾರನೇ ದಿವಸ ಬಂದು, ಮಂಗಳವಾರ ದಿವಸ ಬಂದು ಮಡಿಕೆ ಹೊಡೆಯುವ ಕಾರ್ಯಕ್ರಮ ಇರುತ್ತೆ ಮಕ್ಕಳಿಗೆ. ಇಲ್ಲೇ ಇದೇ 13ನೇ ಕ್ರಾಸಲ್ಲೇ ವರ್ಷ ಇದೇ ಥರ ಮಾಡ್ತಾಯಿದ್ವಿ ಪ್ರತಿ ವರ್ಷ. ಈ ವರ್ಷ ಅದೇ ಥರ ಐತೆ. ಆಮೇಲೆ ಜಾರ ಕಂಬ ಇರುತ್ತೆ. ಆಮೇಲೆ ಮಕ್ಕಳು, ಸಣ್ಣ ಮಕ್ಕಳಿಗೆ ಓಟದ ರನ್ನಿಂಗ್ ರೇಸು, ಚೇರ್ ಆಟ, ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಅದಾದ ಬಳಿಕ ಬಹುಮಾನ ವಿತರಣೆ ದಿವಸ ರಸಮಂಜರಿ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿರುತ್ತೇವೆ. ಇದೇ ಇಷ್ಟು ಈ ಒಂದು ತಮಿಳು ಸಮಾಜದಿಂದ ಈ ಒಂದು ವರ್ಷ ವರ್ಷ ಆಚರಣೆ ಮಾಡ್ಕೊಂಡು ಬರ್ತದೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಾಗೂ ಪೊಂಗಲ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತದೆ.